ಓಟ ಬಾರ ಮತಿಗೆ ಮಾಡ್ಯಾರ ಮ್ಯಾಟ, ಕಟ್ಟಿ ನಡೆದರ ಕಂಠ ಮೋಟ.
ಬಾರ ಮತಿಗೆ ಮಾಡ್ಯಾರ ಮ್ಯಾಟ.
ಹಾಲ ಮೊಸರಿನ ಮಾರಾಟ, ಹೊಟ್ಟೆ ತುಂಬ ಮಾಡತಿದ್ರ ಊಟ. ಹಾಲ ಮೊಸರಿನ ಮಾರಾಟ, ಹೊಟ್ಟೆ ತುಂಬ ಮಾಡತಿದ್ರ ಊಟ.
ಮವಳೆಲಾಡ ಬೇಟ ಎಮ್ಮೆ ಮೇಸುತ್ತ ನಡೆದರ ಹೊರಟ. ಮವಳೆಲಾಡ ಬೇಟ ಎಮ್ಮೆ ಮೇಸುತ್ತ ನಡೆದರ ಹೊರಟ. ಬರಗಾಲ ಬಿದ್ದೇತ ಬಾಳ ಕೆಟ್ಟ, ಹೋಗೋ ನಂದಾರ ಊರ ಬೇಟ. ಬರಗಾಲ ಬಿದ್ದೇತ ಬಾಳ ಕೆಟ್ಟ, ಹೋಗೋ ನಂದಾರ ಊರ ಬೇಟ.
ಇಸರಿ ಮಲಕವ ಕಡ್ಯಾಳ ಕೆಟ್ಟ, ಗೌಳರ ಮ್ಯಾಲ ನೆದರ ಇಟ್ಟ. ಇಸರಿ ಮಲಕವ ಕಡ್ಯಾಳ ಕ್ಯಾಟ. ಹಡೆ.
ಗೌಳರ ಮ್ಯಾಲ ನೆದರ ಇಟ್ಟ.
ಎಮ್ಮಿಗೆ ಬಂದಿತ್ತು ಬಾಳ ಕಷ್ಟ, ದೇವರದು ತಿಳಿಯಲಿಲ್ಲ ಗೋಟ. ಎಮ್ಮಿಗೆ ಬಂದಿತ್ತು ಬಾಳ ಕಷ್ಟ, ದೇವರದ ತಿಳಿಯಲಿಲ್ಲ ಗುಟ್ಟ.
ಮವಳೆಲಾಡ ಬೇಟ ಎಮ್ಮೆ ಮೇಸುತ್ತ ನಡೆದರ ಹೊರಟ. ಮವಳೆಲಾಡ ಬೇಟ ಎಮ್ಮೆ ಮೇಸುತ್ತ ನಡೆದರ ಹೊರಟ. ಬರಗಾಲ ಬಿದ್ದೇತ ಬಾಳ ಕೆಟ್ಟ, ಹೋಗೋ ನಂದಾರ ಊರ ಬೇಟ. ಬರಗಾಲ ಬಿದ್ದೇತ ಬಾಳ ಕೆಟ್ಟ, ಹೋಗೋ ನಂದಾರ ಊರ ಬೇಟ.
ಇಸರಿ ಮಲಕವ ಕಡ್ಯಾಳ ಕ್ಯಾಟ, ಗೌಳರ ಮ್ಯಾಲ ನೆದರ ಇಟ್ಟ. ಇಸರಿ ಮಲಕವ ಕಡ್ಯಾಳ ಕ್ಯಾಟ. ಹಡೆ.
ಗೌಳರ ಮ್ಯಾಲ ನೆದರ ಇಟ್ಟ.
ಎಮ್ಮಿಗೆ ಬಂದಿತ್ತು ಬಾಳ ಕಷ್ಟ, ದೇವರದ ತಿಳಿಯಲಿಲ್ಲ ಗೋಟ. ಎಮ್ಮಿಗೆ ಬಂದಿತ್ತು
ಬಾಳ ಕಷ್ಟ,
ದೇವರದ ತಿಳಿಯಲಿಲ್ಲ ಗುಟ್ಟ.
ಹಬ್ಬದ ವಚನ ಗೌಳ್ಯಾರ ಕ್ವಾಟ, ಎಮ್ಮಿಗೆ ಅಂಗಾರ ಹಚ್ಚಿ ಬಿಟ್ಟ. ಹಬ್ಬದ ವಚನ ಗೌಳ್ಯಾರ ಕ್ವಾಟ. ಹಡೆ
ಎಮ್ಮಿಗೆ ಅಂಗಾರ ಹಚ್ಚಿ ಬಿಟ್ಟ.
ಹಸಿ ಜಗಲಿ ಕಟ್ಟಾರೋ ಅರಬಾಟ, ರಂಗ ಒಯ್ದು ಸಾಹಿತ್ಯ ಮುಂದಿಟ್ಟ. ಹಸಿ ಜಗಲಿ ಕಟ್ಟಾರೋ ಅರಬಾಟ, ರಂಗ ಒಯ್ದು ಸಾಹಿತ್ಯ ಮುಂದಿಟ್ಟ.
ಮವಳೆಲಾಡಬೇಟ ಎಮ್ಮೆ ಮೇಸುತ್ತಿರರ ಹೊರಟ. ಮವಳೆಲಾಡಬೇಟ ಎಮ್ಮೆ ಮೇಸುತ್ತಿರರ ಹೊರಟ. ಬರಗಾಲ ಬಿದ್ದಿತು ಬಾಳ ಕ್ಯಾಟ, ಹೋಗೋ ನಂದಾರ ಊರ ಬೇಟ. ಬರಗಾಲ ಬಿದ್ದಿತು ಬಾಳ ಕ್ಯಾಟ, ಹೋಗೋ ನಂದಾರ ಊರ ಬೇಟ.
ಹಬ್ಬದ ವಚನ ಗೌಳ್ಯಾರ ಕ್ವಾಟ, ಎಮ್ಮಿಗೆ ಅಂಗಾರ ಹಚ್ಚಿ ಬಿಟ್ಟ. ಹಬ್ಬದ ವಚನ ಗೌಳ್ಯಾರ ಕ್ವಾಟ. ಹಡೆ
ಎಮ್ಮಿಗೆ ಅಂಗಾರ ಹಚ್ಚಿ ಬಿಟ್ಟ.
ಹಸಿ ಜಗಲಿ ಕಟ್ಟಾರೋ ಅರಬಾಟ, ರಂಗ ಒಯ್ದು ಸಾಹಿತ್ಯ ಮುಂದಿಟ್ಟ. ಹಸಿ ಜಗಲಿ ಕಟ್ಟಾರೋ ಅರಬಾಟ, ರಂಗ ಒಯ್ದು ಸಾಹಿತ್ಯ ಮುಂದಿಟ್ಟ.
ಮವಳೆಲಾಡಬೇಟ ಎಮ್ಮೆ ಮೇಸುತ್ತಿರರ ಹೊರಟ. ಮವಳೆಲಾಡಬೇಟ ಎಮ್ಮೆ ಮೇಸುತ್ತಿರರ ಹೊರಟ. ಬರಗಾಲ ಬಿದ್ದಿತು ಬಾಳ ಕೆಟ್ಟ, ಹೋಗೋ ನಂದಾರ ಊರ ಬೇಟ. ಬರಗಾಲ ಬಿದ್ದಿತು ಬಾಳ ಕೆಟ್ಟ, ಹೋಗೋ ನಂದಾರ ಊರ ಬೇಟ.
ಕೂಸಿನ ಹುಡುಕುತ್ತ ನಡೆದಾರ ಹೊಂಟ, ಮಲ್ಲನ ಹುಡುಗನ ಹಿಡ್ಕೊಂಡ ಬಿಟ್ಟ. ಕೂಸಿನ ಹುಡುಕುತ್ತ ನಡೆದಾರ ಹೊಂಟ. ಹಡೆ
ಮಲ್ಲಾನು ಹುಡುಗನ ಹಿಡ್ಕೊಂಡು ಬಿಟ್ಟ.
ಹುಡುಗಾಗ ತಿಲ್ಲಕ್ ತಂದ ಕ್ವಾಟ, ದೇವಿ ಮುಂದ ರುಂಡ ಕಡದ ಇಟ್ಟ.
ಹುಡುಗಾಗ ತಿಲ್ಲಾಕ ತಂದರ ಕ್ವಾಟ,
ದೇವಿ ಮುಂದ ರುಂಡ ಕಡದ ಇಟ್ಟ.
ಹೊಳೆಲಾಡಬೇಡ ಎಮ್ಮಿ ಮೇಸುತ್ತಾರ ಹೊರಟ, ಹೊಳೆಲಾಡಬೇಡ ಎಮ್ಮಿ ಮೇಸುತ್ತಾರ ಹೊರಟ. ಬರಗಾಲ ಬಿದ್ದಿತ್ತ ಬಾಳ ಕೆಟ್ಟ, ಹೋಗೋ ನನ್ನಾರ ಊರ ಬೇಟ.
ಹೋ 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 ಹೋ.
ಬರಗಾಲ ಬಿದ್ದಿತ್ತ ಬಾಳ ಕೆಟ್ಟ, ಹೋಗೋ ನನ್ನಾರ ಊರ ಬೇಟ.
ಅದಕ್ಕ
ಏನಾಗ್ಯದ್ರಿಪ್ಪ?
ಮಹಾತ್ಮರಾಗಿರ್ತಕ್ಕಂಥ ಒಂದು ಮಾತು ಹಿಂಗೆ ಹೇಳ್ತಾರಲ್ಲ,
ಹೆಂಗ್ ಹೇಳ್ತಾರ್ರಿ ಸರ?
ಅದನ್ನ ಸ್ವಲ್ಪ ಈ ಕಡೆ ಆ ಕಡೆ ಬೇರೆ ಹಿಡಿಬೇಡ್ರಿ, ಈ ಕಡೆ ಬೇರೆ ನಮ್ಮ ಕಡೆ ಹಿಡ್ರಿ ಅದನ್ನ. ಹಾ, ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಹೌದು.
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಹಾ ಹಾ.
ಬಾಳಿಯ ದಿಂಡ ತೋಳಲ್ಲ, ತೊಲೆಯಲ್ಲ.
ಹೌದು.
ಇಂಥ ತುಂಬಿದ ಸ್ವಭಾವ ಒಮ್ಮೆ ಕೆಡಿಸಿ ಮಾತಾಡಿದ್ರ
ಮಾತಾಡಿದ್ರ ಏನಾಗ್ತದ?
ಅವ್ರಿಗೆ ಮನಸ್ಸಿ ಅಲ್ಲಕ್ ಬರುದಿಲ್ಲ ಅಂತ ಹೇಳ್ತಾರ.
ಹೌದು ಹೌದು.
ಅದಕ್ಕೆ ಇದೇ ನಮ್ಮ ಮಾಸ್ತರ್ ಅವ್ರು ಹೇಳಿದ್ರು, ಅವಾಗಿನ ಗಂಡ ಹೆಂಡತಿ ಸಂಬಂಧ ಹೆಂಗಿತ್ತು, ಈಗ ಹೆಂಗಿತ್ತು ಅಂತ ಹೇಳಿ.
ಏನ್ ಹೇಳ್ಯಾರಿಪ್ಪ? ಹಾ ಹಾ.
ಅವಾಗ ಹೆಂಗಿತ್ತಪ್ಪ ಅಂತ ಕೇಳಿದ್ರೆ, ನಮ್ಮ ತಾಯಂದಿರು ಎಲ್ಲರ ಆರತಿ ಮಾಡಾಗ ಹಿಂಗ ಕುಂಭ ಕಳಸ ಹಿಡ್ದಾಗ ಹೆಸರು ಹೇಳ್ತಿದ್ರ ಮಡ್ಯಪ್ಪ ಮಾವ.
ಹೆಂಗ್ ಹೇಳ್ತಾರಿಪ್ಪ?
ಹೆಂಗ್ ಹೇಳ್ತಿದ್ರಂದ್ರ, ಕಂಬಳಿ ಹೊತ್ತರೇನ ಕೋರಿ ಹೊತ್ತರೇನ, ಕಂಬಳಿ ಹೊತ್ತರೇನ ಕೋರಿ ಹೊತ್ತರೇನ, ನಮ್ಮ ರಾಯರು ನಮಗ ಬಡವೇನ, ನಮ್ಮ ರಾಯರು ನಮಗ ಬಡವೇನ ಯಕ್ಕ ಚಿಕ್ಕಿಯ ಒಳಗಿನ ಚಂದ್ರಾಮ ಚಂದ್ರಮ ತಿಳಿಂಗ ಒಪ್ಪಿಟ್ಟ ಅರ್ಥ ಹಾಕಿ ಹೆಸರು ಹೇಳ್ತಿದ್ರು.
ಹಾ ಹಾ. ಹೌದು ಹೌದು, ಹೌದು ಹೌದು. ಬಹಳ ಚಂದ ಹೇಳ್ತಿದ್ದರು.
ಈಗಿನವ್ರದ್ದು ಬ್ಯಾರೆ.
ಈಗಿನವ್ರು ಹೆಂಗದವ್ರಿಪ್ಪ?
ಬಕ್ ಬತ್ತ ಉಷ, ಗಂಡನ ಹೆಸರು ಬಶ.
ಬಸ್ಯ ನೋಡ್ರಿ, ಈಗಿನವ್ರು ಎಂತಾವದಾವ ಹೆಸರ.
ಬೇಡ. ಅದಕ್ಕ ಏನ ತಲ್ಯಾಗ ಗುಂಗಾಗೈತಿ ನಿಮಗ?
ಹಾ,
ತಲ್ಯಾಗ ಗುಂಗ್ ಬಂದಾಗ ಮಾಡದ್ ಗುಂಗ್ ಅಂದ್ರೆ ಹೆಂಗ್ ಕೇಳು.
ಆ ಗುಂಗ್ ಹೆಂಗ್ರಿಪ್ಪ ಅದು?
ಮೊನ್ನೆ ಮಡ್ಯಪ್ಪ ಅಡಿಕೆಯಲ್ಲಿ ಹೋಗಿದ್ದೆವು, ದೇವರಹಿಪ್ಪರಗಿ ತಾಲೂಕು ಹಂದಂಗನೂರು ಕಾರ್ಯಕ್ರಮಕ್ಕೆ ಹೋಗಿದ್ದೆವು.
ಹೌದು ಹೌದು, ಹೋಗಿದ್ದೆವು.
ಅಲ್ಲಿ ಯಾವಪ್ಪ ಅಂದ್ರೆ ಹೆಣ್ಣ ದೇವರು ಮಾಯಮ್ಮ ದೇವಿ ಜಾತ್ರೆ.
ಹೌದು.
ಜಾತ್ರೆಗಿತ್ತು. ಜಾತ್ರೆ ಏನಾಗಿತ್ತಪ್ಪ ಅಂತ ಕೇಳಿದ್ರೆ, ಊರ ಕಮಿಟಿ ಚೇರ್ಮನ್ ಇಬ್ರು ಹೆಂಡ್ರಿದ್ರು ಮಡ್ಯಪ್ಪ ಮಾವ.
ಹಾ, ಹೌದು ಹೌದು.
ಇಬ್ರು ಹೆಂಡ್ರಿದ್ರು. ರಾತ್ರಿ ಕಾರ್ಯಕ್ರಮ ಇತ್ತದು.
ರಾತ್ರಿ ಇತ್ರಿಪ್ಪ ಅದು.
ರಾತ್ರಿ ಕಾರ್ಯಕ್ರಮ ಇದ್ದಾಗ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಅವನ ಚೇರ್ಮನ್ ಸಣ್ಣ ಹೆಂಡತಿನೂ ಬಂದಿಳು ಮತ್ತು ದೊಡ್ಡ ಹೆಂಡತಿನೂ ಬಂದಿಳು, ಅವ್ರ ಕುಟುಂಬ ಬಂದಿತ್ತು.
ಹೌದು. ಹೌದು.
ಕಾರ್ಯಕ್ರಮ ಕೇಳಕ್ಕೆ ಕುಟುಂಬ ಬಂದಿತ್ತು, ಕುಟುಂಬ ಬಂದಿತ್ತು,
ಹೌದೌದು, ಇಬ್ರು ಬಂದಿದ್ರು.
ಕುಟುಂಬನೇ ಬಂದಿತ್ತು ಮಡ್ಯಪ್ಪ ಅಲ್ಲಿ.
ಹೌದು ಹೌದು.
ಅವಾಗ ಏನಾತಪ್ಪ ಅಂತ ಕೇಳಿದ್ರ, ಒಂದು ಸಂದ ಮುರುಗಿ ಎರಡನೇ ಸಂದ ಮಾರ್ಗ ಹಚ್ಚಿದೆವು, ದೇವ್ರ ಎದ್ದದಪ್ಪ ಒಬ್ಬಗ.
ಏನಾಗದ್ರಿಪ್ಪ? ಹೌದು ಹೌದು, ಎತ್ರಿಪ್ಪ ದೇವ್ರ.
ಗಂಡಾಗಿ ದೇವ್ರ ಹೆಂಗ್ ಹೇಳ್ತಾವ ಅಂದ್ರೆ, ಯಾರು ಅಲಗ್ ಹೊಡ್ಕೊಳ್ದು, ಬ್ಯಾತ್ ಹೊಡ್ಕೊಳ್ದು, ಗುಂಡ್ ಹೊಡ್ಕೊಳ್ದು, ಜಡಿ ಕಾವದು, ಗಡ್ಡ ಕಾವದು, ಹಿಂಗ್ ಹೆಣ್ಮಕ್ಳು ಗಂಡಾಳಿ ದೇವ್ರು ಬರ್ತಾವ.
ಹೌದು ಹೌದು.
ಹೆಣ್ಮಕ್ಳು ದೇವ್ರು ಬರ್ದು ಭಾಳ ಕೆಟ್ಟ ಮಡ್ಯಪ್ಪ ಮಾವ.
ಹೆಂಗ್ ಬರ್ತಾವ್ರಿಪ್ಪ?
ತಲೆ ಮ್ಯಾಲೆ ಸೆರಗ ಸೊಂಟಕ್ ಸುತ್ತಿ ಕಟ್ಟಿದ ತುರ್ಬ ಹಿಂಗ ಬೆಚ್ಚ ಹಾರಿಸಿದ್ರೆ ಮುಂದೆ ಕೂತ ಅರ್ಧ ಮುರ್ಧ ಮಂದಿ ಅಂದಿರ್ತೈತಿ.
ಹಾ ಹಾ, ಹೌದು.
ಅವಾಗ ದೊಡ್ಡಕ್ಕಿ ಚೇರ್ಮನ್ ಹೆಂಡತಿ ದೇವ್ರು ಬತ್ತ ಇಂದ್ರವಾಗ.
ಹಾ ಹಾ, ಏನಂದ್ರಿಪ್ಪ ಇಂದ್ರ ಅವಾಗ?
ಇಂದ್ರಾಗ ದೇವ್ರು
ಹಾ ಹಾ ಯಾ ಸಾವಕಾಶಿವ.
ಅವ್ರಂದ್ರು ಹೇಳ್ತಾಯಿ ಸಮಾಧಾನ ಸಮಾಧಾನ ಅಂದ್ರ ಅವರು.
ಹೌದು ಹೌದು.
ಏನ್ ಹೇಳು ಮಕ್ಕಳೇ, ಹೊಟ್ಯಾಗ ಗಂಟಾಗಿ ಗುದ್ಮುರ್ಗಿ ಹಿಡಿಸೈತಿ ಒಂದಳಿಕೆ.
ಹಾ ಹಾ ಹೊಟ್ಟೆ ಗಂಟಾಗಿ ಗುದುಮುರ್ಗಿ ಹಿಡಿಸದ.
ಅವ್ರಂದ್ರು ನೋಡಪ್ಪ ಈಗ ಅಂತ ಗಂಟಾಗೈತಿ ಇಲ್ಲಿ, ಇಲ್ಲೇ ನಮ್ಗೆ ದವಾಖಾನೆ ಸನಿ ಆಕೈತಿ, ಬಿಜಾಪುರ ದವಾಖಾನೆ ಹೋಗಿ ಆ ಗಂಟರ ತಕೊಂಬರು ನಡ್ರಿ ಅಂದ್ರ ಇವ್ರ.
ಹಾ. ಹೌದು ಹೌದು.
ಗಂಟರ ತಕೊಂಬರು ನಡ್ರಿ ಅಂದ್ರು.
ಹಾ, ನನ್ನಂತ ಅವ್ನ್ ಕುರ್ಸಾಲ ಬಾಳ ಇದ್ದ.
ಅಂತ ಅವಾಗ ಯಾಕೆ ಅನ್ನತ್ತಾಳ, ಏ ಮಕ್ಕಳ,
ಹಾ ಹಾ ಏ ಮಕ್ಕಳ,
ಕ್ವಾನಿನ ಬಂಡಿ ಹುಡ್ಕೊಂಡು ನಿಮ್ಮೂರು ಸೀಮ್ಯಾಗ ಬಂದು ಕೂತೀನಿ ನಾನು, ಮರಿಬೇಡ್ರಿ ಓ ಮಕ್ಕಳ ಅಂದಳು ಮತ್ತ.
ಹೌದು ಹೌದು, ಮರಿಬೇಡ್ರಿ ಓ ಮಕ್ಕಳ್ರಿ ಅಂತಾಳ.
ಅಂತ ಇಲ್ಲಿ ತನ ಮನಿ ಮಾತ, ಇಲ್ಲಿ ತನ ಊರ್ ಮಾತಾಯ್ತು.
ಹಾ ಹಾ ಇನ್ನು ಮ್ಯಾಗ ಮನಿ.
ಇನ್ನು ಮ್ಯಾಗ ಎರಡು ಮನಿ ಮಾತದಾವ, ಚಿತ್ತಿಟ್ ಕೇಳು ಮಕ್ಕಳ್ರಿ ಅಂದ್ಲಕಿ.
ಹೌದು ಹೌದು.
ಏನ್ ಹೇಳ್ತಿ ಹೇಳುವ ಅಂದ್ರ ಅವ್ರು.
ಹಾ, ಏನ್ ಹೇಳ್ತಾಳ್ರಿಪ್ಪ ಆಗ?
ಏನ್ ಹೇಳುದು ಮಕ್ಕಳೇ, ನನಗ ಹೊಟ್ಯಾಗ ಗಂಟ ಗುದ್ಮುರ್ಗಿ ಹಿಡಿಸೈತಿ, ನಾ ಹೆಂಗ ಏನ್ ಹೇಳಿ ಅಂದ್ಲಕಿ.
ಹಾ ಹಾ
ಅವಾಗಂದ್ರ ಏನಾತಪ್ಪ ಅಂತ ಕೇಳಿದ್ರೆ, ಎಂತ ಗಂಟ ಮತ್ತ ಗಂಟ ದವಾಖಾನಿಗೆ ತಕ್ಕೊಂಬರು ಅಂದಾಗ, ಈ ದವಾಖಾನಿಗೆ ಕರ್ಗು ಗಂಟ ಅಲ್ಲಿ ಓ ಮಕ್ಕಳೇ ಯಾರ ಮುಂದೆ ಹೇಳಿ ಅಂದಳು.
ಹೌದು ಹೌದು. ಹಾ.
ಏನ್ ಹೇಳ್ತಿ ಹೇಳ್ತಾಯಿ ಅಂದ್ರ ಇವ್ರು.
ಆಗ ಏನ್ ಮಾಡ್ತಾನ್ರಿಪ್ಪ ಅವ?
ಆ ಕಮಿಟಿ ಚೇರ್ಮನ್ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಇಬ್ರು ಹೆಂಡ್ರಿದ್ರು ಮಡ್ಯಪ್ಪ ಮಾವ.
ಹಾ. ಹೌದು.
ಇಬ್ರು ಹೆಂಡ್ರಿದ್ರು.
ಹಾ.
ಅವಾಗ ಕೇಳ್ತಾಳ ಮೈಯಾಗ ದೇವ್ರ ಬಂದಕ್ಕೆ, ಹೊಸ ಕುದುರೆ ಬರೋಣ ಹಳಿ ಕುದುರೆ ಮನೆಗೆ ಬರೋದು ಬಿಟ್ಟು ಏನು ಓ ಮಗನ ಅಂದಳಿಕೆ.
ಏನತ್ತ? ಹೌದು ಹೌದು.
ಹೊಸ ಕುದುರೆ ನನ್ನ ಹೆಂಡತಿ ಮನೆಗೆ ಗೊತ್ತಾಯ್ತು, ಹೆಂಡತಿ ಮನೆಗೆ ಗೊತ್ತಾಗ್ಲಿಲ್ಲ.
ಹೌದು ಹೌದು, ಗೊತ್ತಾಗಲಿಲ್ಲ.
ಇವ ಚೇರ್ಮನ್ ಹೆಣ್ಣು ಪಾಡಿ ಕೇಳಿದ್ರ ಮಗ, ಸಣ್ಣ ಹೆಂಡತಿ ಬರೋಣ ದೊಡ್ಡ ಹೆಂಡತಿ ಮನೆ ಕಡೆನ ಹೋಗುದು ಬಿಟ್ಟು ಬಿಟ್ಟಿದ್ದೇವ.
ಹಾ. ಹೌದು ಹೌದು.
ನಮ್ಮ ಚೇರ್ಮನ್ ಅಂತವಲ್ಲ ನೋಡ್ರಿ.
ಹೌದು.
ಅದಕ್ಕೆ ಗುಂಗಿದಂಗ ಮಾಡ್ರಿ ಕೆಲಸ ಹಿಂಗ ಆಗ್ತದೆ. ತಲೆ ಯಾವ್ದು ಗುಂಗ್ ಹಾಕೋಬೇಡ್ರಿ.
ಹೌದು ಹೌದು ಹೌದು.
ಮುತ್ತಾಪಣ್ಣ, ತಲ್ಯಾಗ ಗುಂಗು ಭಾಳ ಚಲೋ ಅಲ್ಲ, ಹೌದಾ? ಎಲ್ಲಿಗೆ ಬಂದೈತಿ ಮಡ್ಯಪ್ಪಮ್ಮ? ಎಮ್ಮೆ ಬೆದರಿ ಹೋಗ್ಯಾವ ಹೊಂಟ, ಸೋಮರಾಯ ಗೌಡ ಇದ್ದ ಕ್ಯಾಟ. ಎಮ್ಮೆ ಬೆದರಿ ಹೋಗ್ಯಾವ ಹೊಂಟ, ಸೋಮರಾಯ ಗೌಡ ಇದ್ದ ಕ್ಯಾಟ. ಹುಡುಗಾಗ ತಿಲ್ಲಕ್ ತಂದ ಕ್ವಾಟ, ದೇವಿ ಮುಂದ ರುಂಡ
ಕಡದ ಏಟ.
ಹುಡುಗಾಗ ತಿಲ್ಲಕ್ ತಂದ ಕ್ವಾಟ, ದೇವಿ ಮುಂದ ರುಂಡ ಕಡದ ಇಟ್ಟ.
ಮೌಳಿನಾಡ ಬೇಟ ಎಮ್ಮೆ ಮೇಸುತ್ರರ ಹೊರಟ. ಮೌಳಿನಾಡ ಬೇಟ ಎಮ್ಮೆ ಮೇಸುತ್ರರ ಹೊರಟ. ಬರಗಾಲ ಬಿದ್ದಿದ್ದ ಬಾಳ ಕ್ಯಾಟ, ಹೋಗು ನಂದಾರ ಊರ ಬೇಟ. ಬರಗಾಲ ಬಿದ್ದಿದ್ದ ಬಾಳ ಕ್ಯಾಟ, ಹೋಗು ನಂದಾರ ಊರ ಬೇಟ.
ಎಮ್ಮೆ ಬೆದರಿ ಹೋಗ್ಯಾವ ಹೊಂಟ, ಸೋಮರಾಯ ಗೌಡ ಇದ್ದ ಕ್ಯಾಟ. ಎಮ್ಮೆ ಬೆದರಿ ಹೋಗ್ಯಾವ ಹೊಂಟ. ಹಡ.
ಸೋಮರಾಯ ಗೌಡ ಇದ್ದ
ಕೆಟ್ಟ.
ಗೌಳ್ಯರ ಮನೆಗೆ ಬಂದ ಬೇಟ, ರಂಗಿನ ಮೂಲಿ ತಗೊಂಡ ಹೊಂಟ. ಗೌಳ್ಯರ ಮನೆಗೆ ಬಂದ ಬಿಟ್ಟ, ರಂಗಿನ ಮೂಲಿ ತಗೊಂಡ ಹೊಂಟ.
ಮೌಳೆನಾಡ ಬೇಟ, ಎಮ್ಮೆ ಬೇಸುತ್ತದರ ಹೊಂಟ. ಮೌಳೆನಾಡ ಬೇಟ, ಎಮ್ಮೆ ಬೇಸುತ್ತದರ ಹೊಂಟ. ಬರಗಾಲ ಬಿದ್ದಿತ್ತು ಬಾಳ ಕೆಟ್ಟ, ಹೋಗೋ ನಂದರ ಊರ ಬೇಟ. ಬರಗಾಲ ಬಿದ್ದಿತ್ತು ಬಾಳ ಕೆಟ್ಟ, ಹೋಗೋ ನಂದರ ಊರ ಬೇಟ.
ಕಾಜಿ ಬೀಳಗಿ, ಕಾಜಿ ಬೀಳಗಿ ಸರಳ ಬಾಳ ರೋಟ, ಕಾಶಿಲಿಂಗ ಜ್ಞಾನದ ಗಂಡ ಮೆಟ್ಟ. ಕಾಜಿ ಬೀಳಗಿ ಸರಳ ಬಾಳ ರೋಟ. ಹಡ.
ಕಾಶಿಲಿಂಗ ಜ್ಞಾನದ
ಗಂಡ ಮ್ಯಾಟ.
ಬೆಳ್ಳಿಗೆ ಮುದುಕನನ ಪದಗಾಟ, ಮಾಯನ ಹಾಡೋ ತಾಳ ಮೆಟ್ಟ. ಬೆಳ್ಳಿಗೆ ಮುದುಕನನ ಪದಗಾಟ, ಮಾಯನ ಹಾಡೋ ಸುತ್ತ ಮೆಟ್ಟ.
ಮೌಳೆನಾಡ ಬೇಟ, ಎಮ್ಮೆ ಬೇಸುತ್ತದರ ಹೊಂಟ. ಮೌಳೆನಾಡ ಬೇಟ, ಎಮ್ಮೆ ಬೇಸುತ್ತದರ ಹೊಂಟ. ಬರಗಾಲ ಬಿದ್ದಿತ್ತು ಬಾಳ ಕೆಟ್ಟ, ಹೋಗೋ ನಂದರ ಊರ ಬೇಟ. ಬರಗಾಲ ಬಿದ್ದಿತ್ತು ಬಾಳ ಕೆಟ್ಟ, ಹೋಗೋ ನಂದರ ಊರ ಬೇಟ.
ಕಾಜಿ ಬೀಳಗಿ ಸರಳ ಬಾಳ ರೋಟ, ಕಾಶಿಲಿಂಗ ಜ್ಞಾನದ ಗಂಡ ಮೆಟ್ಟ. ಕಾಜಿ ಬೀಳಗಿ ಸರಳ ಬಾಳ ರೋಟ. ಹಡ.
ಕಾಶಿಲಿಂಗ
ಜ್ಞಾನದ ಗಂಡ ಮ್ಯಾಟ.
ಬೆಳ್ಳಿಗೆ ಮುದುಕನನ ಪದಗಾಟ, ಮಾಯನ ಹಾಡೋ ತಾಳ ಮ್ಯಾಟ. ಬೆಳ್ಳಿಗೆ ಮುದುಕನನ ಪದಗಾಟ, ಮಾಯನ ಹಾಡೋ ಸುತ್ತಿ ಪೇಟ.